ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ ಜಿ. ಸ್ನೇಹಿತರ ಬಳಗಗಳು ಕೇವಲ ವೈಯಕ್ತಿಕ ಸಮಸ್ಯೆಗಳಿಗೆ ಬಳಕೆಯಾಗದೆ ಸಮಾಜಮುಖಿ ಕಾರ್ಯಗಳಿಗೂ ಕೈ ಜೋಡಿಸುವ ಕಾರ್ಯ ಆಗಬೇಕು ಎಂದು ಬಸವನ ಬಾಗೇವಾಡಿ ಸರ್ಕಾರಿ ಪ್ರೌಢಶಾಲೆಯ ಸಹಶಿಕ್ಷಕ ಅಶೋಕ್ ಹಂಚಲಿ ಹೇಳಿದರು.
ಆ ಮಿಂಚು ಕಂಡಾಗ ಅದು ನನ್ನ ಬದುಕಿನ ಸಾರ್ಥಕವಾದ ಕ್ಷಣ ಅಂತ ನನಗೆ ಅನಿಸ್ತು ಅಂತ ಅವ್ರು ಹೇಳ್ತಾರಲ್ಲ, ಹೀಗೆ ನೀವು ಸಮಾಜಮುಖಿಯಾಗಿ ನಿಮ್ಮನ್ನ ತೊಡಗಿಸಿಕೊಂಡಾಗ ನಿಮ್ಮ ಬದುಕಿನ, ನಿಮ್ಮ ಗೆಳೆತನದ ಸಾರ್ಥಕ ಕ್ಷಣಗಳು ಬರ್ತವೆ. ಹಾಗೆ ನೀವು ಆಗಲಿ, ಎಲ್ಲರೂ ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ ಅನ್ನು ಮಾಡಿ. ನಿಮಗೆ ಯಾರು ಗೆಳೆಯರು ಇಲ್ಲಿ ನಿಂತ್ಕೊಂಡು ಮಾಡ್ತಾರೆ ಮುದ್ದೇಬಿಹಾಳದಲ್ಲಿ, ಅವರಿಗೆ ನಿಮ್ಮ ಪೂರ್ಣ ದೂರದಲ್ಲಿ ಇದ್ದೀರಾ, ನೀವೆಲ್ಲ ದೂರದಲ್ಲಿ ಇದ್ದವರು ನೀವು ಮಾಡಿ, ನಾವು ಇರ್ತೇವೆ. ನೀವು
ಪಟ್ಟಣದ ಟಾಪ್ ಎಂಡ್ ಟೌನ್ ಫಂಕ್ಷನ್ ಹಾಲ್ನಲ್ಲಿ ಭಾನುವಾರ ಸ್ನೇಹ ಸಂಗಮ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿದ್ದ ನೂತನ ಪದಾಧಿಕಾರಿಗಳ ಪದಗ್ರಹಣ, ಹತ್ತೊಂಬತ್ತು ನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನ ಎಸ್ ಎಸ್ ಎಲ್ ಸಿ ಗೆಳೆಯರದ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಬಹುಶಃ ಪ್ರೀತಿ ಅನ್ನುವಂಥ ವಸ್ತು ಇರಲಿಲ್ಲ ಅಂತಂದ್ರೆ ನಾವು ನೀವು ಬಂದು ಇಲ್ಲಿ ಸಮಾಹಿತಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಪರಸ್ಪರ ಒಬ್ಬರನ್ನ ನೋಡಿ ಒಬ್ರು ನಾವು ನಗುವನ್ನ ಹಂಚಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ನಮ್ಮ ಒಲವನ್ನ, ನಮ್ಮ ನೋವನ್ನ, ನಮ್ಮ ನಲಿವನ್ನ ಹಂಚಿಕೊಳ್ಳುವಂತಹ ಹೃದಯಗಳು ಇಲ್ಲಿ ಸಿಗ್ತಾನೆ ಇರಲಿಲ್ಲ. ಆದರೆ ಪ್ರೀತಿ ಅನ್ನುವಂಥ ಒಂದು ಚುಂಬಕ ಶಕ್ತಿ ಇದೆ ಅಲ್ಲ, ಅದು ನಮ್ಮನ್ನ ನಿಮ್ಮನ್ನ ಎಲ್ಲರನ್ನ ಇವತ್ತು ಜೋಡಿಸಿದೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳಿತು ಹೇಗೆ, ಮೋಡ ಕಟ್ಟಿದ್ದು ಹೇಗೆ, ಹನಿ ಒಡೆದು ಇಳೆಗಿಳಿದು ಈ ಭೂಮಿಗೆ ಹಸಿರು ಮೂಡಿತು ಹೇಗೆ ಅಂತ ಬೆಟಗೆ ಯಾರು ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರಲ್ಲ, ಆ ಪ್ರೀತಿ ಅನ್ನುವಂಥ ವಸ್ತುವೇ ಇವತ್ತು ನಮ್ಮನ್ನ ನಿಮ್ಮನ್ನ ಇಲ್ಲಿ ಕೂಡಿಸಿದೆ ಅನ್ನುವಂಥ ಮಾತುಗಳನ್ನ ಹೇಳಿ.
ಸಾನ್ನಿಧ್ಯ ವಹಿಸಿದ ಹಿರೂರ ಅನ್ನ ದಾನೇಶ್ವರಿ ಹಿರೇಮಠದ ಜಯಸಿದ್ದೇಶ್ವರ ಶಿವಾಚಾರ್ಯರು ಮಾತನಾಡಿದರು. ಗೆಳೆಯರ ಬಳಗದ ನೂತನ ಅಧ್ಯಕ್ಷ ವಿಶ್ವನಾಥ್ ಪಾಟೀಲ್, ನಿಕಟಪೂರ್ವ ಅಧ್ಯಕ್ಷ ಶಿವಾಜಿ ಬಿಜಾಪುರ್, ಉಪಾಧ್ಯಕ್ಷ ಡಾಕ್ಟರ್ ಸಿ ಕೆ ಶಿವೋಗಿಮಠ್, ಪ್ರಧಾನ ಕಾರ್ಯದರ್ಶಿ ನಬಿ ರಸೂಲ್ ಮುದ್ನಾಳ್, ಸಹ ಕಾರ್ಯದರ್ಶಿ ಮುಸ್ತಾಕ್ ಬಾಗವಾನ್, ಖಜಾಂಚಿ ಆನಂದ್ ಜಂಬಗಿ, ಲೋಹಿತ್ ನಾಲತ್ವಾಡ್, ಶ್ರೀಶೈಲ್ ಬಾವಿಕಟ್ಟಿ ಮೊದಲಾದವರು ಇದ್ದರು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.